ಅವ್ರ ಸನ್ಮಾನ ಅಂತಲ್ಲ, ನಮ್ಗೆ ಭಾರ ಇಕ್ಕಿದ್ರು ಇನ್ನ.
ಮಾಡೋದಕ್ಕೆ ಇಷ್ಟು ಅವಾರ್ಡ್
ಯಾಕಂದ್ರೆ ಅಂದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡೋಣ. ಅವ್ರು ಹೇಳ್ದಂಗೆ ಒಳ್ಳೆ ರೈತರಿಗೆ ಯಾವುದೇ ನಮ್ಗೆ ಇಂಥ ಒಂದು ಜವಾಬ್ದಾರಿ ಕೊಡೋದು, ರೈತರ ಬಗ್ಗೆ ನೀವು ಎಷ್ಟು ಜವಾಬ್ದಾರಿ ಕೊಟ್ಟರೆ ನಾನು ತಗೊಂತೀನಿ.
ನಮಸ್ಕಾರ ಸರ್.
ನನ್ನ ಲೈಫಲ್ಲಿ ನನ್ನ ಅರ್ಧ ಇದಕ್ಕೆ ನಾನು ರೈತರಿಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಈ ಟೊಮಾಟೊ ಮಾರ್ಕೆಟ್ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತಾಗಿದೆ. ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ ಅಂದರೆ ಮೂಲೆ ಮೂಲೆಯಲ್ಲಿ ಯಾವುದು ನೀವು ಡೆಲ್ಲಿ ಆಗಲಿ, ಗುಜರಾತ್ ಆಗಲಿ, ಪಂಜಾಬ್ ಆಗಲಿ, ಯಾವುದು ಯಾವ ಸ್ಟೇಟ್ ಆದ್ರೂ ಇವತ್ತು ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ ಅಂತ ಇವಾಗ ಎರಡನೇ ಒಂದು ಸ್ಥಾನದಲ್ಲಿದೆ.
ಇವತ್ತು
ಇಷ್ಟು ಎಲ್ಲ ಒಂದು ನಾಲ್ಕೈದು ತಾಲೂಕಿನಿಂದ ಬರುತ್ತೆ ಇಲ್ಲಿಗೆ ಟೊಮಾಟೊ. ಇಲ್ಲಿ ಚೆನ್ನಾಗಿ ಮಾರ್ತದೆ, ಒಳ್ಳೆ ಕ್ವಾಲಿಟಿ ಬರುತ್ತೆ ಅಂತ. ವ್ಯಾಪಾರ ಸುಮಾರು 8 ತಿಂಗಳಿಂದ ಲಾಸ್ ಆಗಿ ಲಾಸ್ ಆಗಿ ಲಾಸ್ ಆಗಿ ಇವತ್ತು 750 ರೂಪಾಯಿ ಟೊಮಾಟೊ ಹೋಗಿದ ತಕ್ಷಣ ಖುಷಿ ಆಗುತ್ತೆ, ಆದರೆ ಬೆಲೆ ಇಲ್ಲ.
ಅದಕ್ಕೆ
ಎಲ್ಲ ರೋಗದಿಂದ ನಮ್ಗೆ ಇವಾಗ ನಮ್ಗೆ ಎರಡು ಕಣ್ಣಿದ್ದಂಗೆ ಹೆಂಗಂದ್ರೆ ಎರಡು ಕಣ್ಣಿಂದ ಸ್ಟೆಪ್ ಹಾಕ್ಬೇಕಾಗುತ್ತೆ, DC ಕೊಡಬೇಕಾಗತ್ತೆ, AC ಕೊಡ್ಬೇಕಾಗತ್ತೆ, ಸರ್ಕಾರಕ್ಕೆ ಕೊಡ್ಬೇಕಾಗತ್ತಂದು ಅವ್ರಿಗೆಲ್ಲ ಹೇಳ್ತಾ ಇರ್ತಾರೆ.
ಇದಕ್ಕೆ ನಾವು
ಅದು ಮೊದಲನೇದಾಗಿ ನಮ್ಮ ರೈತ ಮಾತರ ಪಾದಕ್ಕೆ ನಮಸ್ಕರಿಸ್ತಾ, ಏನು ಇವತ್ತು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್ನೊಡ್ಡಲ್ಲಿ ಟೊಮೊಟೊ ಮಾರ್ಕೆಟಲ್ಲಿ ಇವತ್ತು ನಮ್ಮ ರೈತ ಸಂಘದ ಉಪಾಧ್ಯಕ್ಷರಾದ, ರಾಜ್ಯ ಉಪಾಧ್ಯಕ್ಷರಾದ ನಾರಾಯಣಗೌಡನವರು ಮತ್ತು ನಮ್ಮ ತಾಲೂಕಿನ ಅಧ್ಯಕ್ಷರಾದ ಪ್ರಭಾಕರ್, ಯಲೋಲಿ ಪ್ರಭಾಕರ್ ಅವರು ಮತ್ತು ಧರ್ಮ ಅವರು ಮತ್ತು ಅನೇಕ ರೈತ ಸಂಘದ ರೈತ ಬಾಂಧವರು ಮತ್ತು ಇಲ್ಲಿ ಮಂಡಿ ಮಾಲೀಕರು ಮತ್ತು ಕಾರ್ಮಿಕರು ಮತ್ತು ರೈತ ಬಾಂಧವರು ಎಲ್ಲರೂ ಸೇರಿ ಇವತ್ತು ನಮ್ಮನ್ನು ಗುರುತಿಸಿ ನಮ್ಮ ರೈತ ಸಂಘದಿಂದ ಬಂದು ಒಂದು ಸನ್ಮಾನ ಕಾರ್ಯಕ್ರಮಕ್ಕಿದೆ. ಅವ್ರ ಸನ್ಮಾನ ಅಂತಲ್ಲ, ನಮ್ಗೆ ಭಾರ ಇಕ್ಕಿದ್ರು ಇನ್ನು. ಯಾಕಂದರೆ ನಾವು ಮಾಡುವಂಥ ಸೇವೆಗಳನ್ನು ಗುರುತಿಸಿ ನಮಗೊಂದು ಸನ್ಮಾನ ಮಾಡಿದರೆ ನನಗೇನು ಅನ್ಕೊಂತೆ, ನಂಗೆ ಸ್ವಲ್ಪ ಭಾರ ಇಕ್ಕಿದ್ದೀರ ಅನ್ಕೊಂತೆ. ಯಾಕಂದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ ಸೇವೆ ಮಾಡಬೇಕು ಅಂತ ನಮ್ಮ ನಾರಾಯಣಗೌಡ ತಿಳಿಸಿದಾಗ, ನಾನು ಇಷ್ಟು ಸೇವೆ ಮಾಡೋದಕ್ಕೆ ಇಷ್ಟು ಅವಾರ್ಡ್ ಬಂದಿದೆ ಅಂದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡೋಣ. ಅವ್ರು ಹೇಳ್ದಂಗೆ ಒಳ್ಳೆಯ ರೈತರಿಗೆ ಯಾವುದೇ ಒಂದು ಪ್ರಾಬ್ಲಮ್ ಬರದೆ ನೋಡ್ಕೋಬೇಕು ಅಂತೇಳಿ ಅವರು ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಮಸ್ಕಾರ ಸರ್, ನಮ್ಗೆ ಇಂಥ ಒಂದು ಜವಾಬ್ದಾರಿ ಕೊಡೋದು, ರೈತರ ಬಗ್ಗೆ ನೀವು ಎಷ್ಟು ಜವಾಬ್ದಾರಿ ಕೊಟ್ಟರು ನಾನು ತಗೊತೀನಿ. ನನ್ನ ಲೈಫಲ್ಲಿ ನನ್ನ ಅರ್ಧ ಇದಕ್ಕೆ ನಾನು ರೈತರಿಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ರೈತರಿಂದ ಬಂದಿದ್ದು, ರೈತರಿಂದ ಬೆಳೆದು ನಾನು ಈ ಮಾರ್ಕೆಟ್ಗೆ ಬಂದಿದ್ದು. ನಾನು ಇಲ್ಲಿ ಟೊಮಾಟೊ ಹಾಕೊಂಡ್ ಬಂದಿದ್ದು ಫಸ್ಟು. ಇವತ್ತು ಇದೇ ಮಾರ್ಕೆಟಲ್ಲಿ ನಾನು ಇದಾಗಿ ಇವತ್ತು ಈ ಟೊಮಾಟೊ ಮಾರ್ಕೆಟು ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತಾಗಿದೆ. ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ ಅಂದರೆ ಮೂಲೆ ಮೂಲೆಯಲ್ಲಿ ಯಾವುದು ನೀವು ಡೆಲ್ಲಿ ಆಗಲಿ, ಗುಜರಾತ್ ಆಗಲಿ, ಪಂಜಾಬ್ ಆಗಲಿ, ಯಾವುದು ಯಾವ ಸ್ಟೇಟ್ ಆದ್ರೂ ಇವತ್ತು ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ ಅಂತ ಇವಾಗ ಎರಡನೇ ಒಂದು ಸ್ಥಾನದಲ್ಲಿದೆ ಇವತ್ತು ನಮ್ಮ ವಡ್ಡಹಳ್ಳಿ ಮಾರ್ಕೆಟು. ಅಂಥ ಸ್ಥಾನ ಬರಬೇಕು ಅಂದರೆ ನಮ್ಮ ರೈತರು ಮುಖ್ಯ. ನಮ್ಮ ರೈತರಿಂದ ಇಷ್ಟು ನಮ್ಮ ವಡ್ಡಹಳ್ಳಿ ಮಾರ್ಕೆಟು ಇಷ್ಟು ಇಂಪ್ರೂವ್ಮೆಂಟ್ ಆಗಿ ಇಷ್ಟು ಎಲ್ಲ ಒಂದು ನಾಲ್ಕೈದು ತಾಲೂಕಿನಿಂದ ಬರುತ್ತೆ ಇಲ್ಲಿಗೆ ಟೊಮೊಟೊ. ಇಲ್ಲಿ ಚೆನ್ನಾಗಿ ಮಾರ್ತದೆ, ಒಳ್ಳೆ ಕ್ವಾಲಿಟಿ ಬರುತ್ತೆ ಅಂತ ವ್ಯಾಪಾರಸ್ಥರು ಇಲ್ಲಿ ಜಾಸ್ತಿ ಬಂದು ಇವತ್ತು ದಿನೇ ದಿನೇ ರೇಟ್ ಬೀಳ್ತದೆ. ಇವತ್ತು 750 ರೂಪಾಯಿ ರೇಟು. ರೈತರು ನೋಡಿದ್ರೆ ಖುಷಿ ಆಗುತ್ತೆ. ಅಂದರೆ ಸುಮಾರು ಇವತ್ತು ಖುಷಿ ಬೀಳೋದು. ಸುಮಾರು 8 ತಿಂಗಳಿಂದ ಲಾಸ್ ಆಗಿ ಲಾಸ್ ಆಗಿ ಲಾಸ್ ಆಗಿ ಇವತ್ತು 750 ರೂಪಾಯಿ ಟೊಮೊಟೊ ಹೋಗಿದ ತಕ್ಷಣ ಖುಷಿ ಆಗುತ್ತೆ, ಆದರೆ ಬೆಲೆ ಇಲ್ಲ, ಎಲ್ಲ ರೋಗದಿಂದ ಹೋಗಿ ಎಲ್ಲ ಲಾಸ್ ಆಗಿದೆ. ಇವತ್ತೇನೋ ಈ ರೇಟ್ ಇದ್ದರೆ ನೆಕ್ಸ್ಟ್ ಟ್ರಿಪ್ ಮಾಡೋದಕ್ಕೆ, ತೋಟ ಮಾಡೋದಕ್ಕನ ಒಂದು ಸ್ವಲ್ಪ ಇದಾಗತ್ತೆ. ಅದಕ್ಕೆ ಒಂದೇ ನಮ್ಗೆ ಇವಾಗ ನಮ್ಗೆ ಎರಡು ಕಣ್ಣಿದ್ದಂಗೆ ಹೆಂಗಂದರೆ, ಎರಡು ಕಣ್ಣಿದ್ರೆ ಹೆಂಗೆ ನಾವು ಆರಾಮಾಗಿರ್ತೀವೋ ಆ ಥರ ಇವತ್ತು ನಮ್ಮ ರೈತರಿದೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಅದೇ ನಮ್ಮ ಸೈನಿಕರಿದ್ರೆ ನಾವು ಆರಾಮಾಗಿ ನಿದ್ದೆ ಮಾಡ್ಬೋದು. ಯಾಕಂದರೆ ನಮ್ಮ ಬಾರ್ಡ್ರಲ್ಲಿ ಅವ್ರು ನಿಂತ್ಕೊಂಡಿರ್ತಾರೆ, ಯಾರೋ ಯಾವುದಕ್ಕೂ ಪ್ರಾಬ್ಲಮ್ ಮಾಡಿದ್ರೆ ಅವ್ರು ನಿಂತ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಮ್ಮ ರೈತರು ನಮ್ಮ ಸೈನಿಕರಿಂದ ನಾವು ಎರಡು ಕಣ್ಣುಗಳು ಏನಂತ ಹೇಳ್ತೀನಿ, ಆ ಥರ ನಾವು ಬದುಕ್ಬೋದು. ಅದೇ ರೀತಿ ನಮ್ಮ ರೈತ ಸಂಘದವ್ರು ಕೂಡ ಸಹ ಒಳ್ಳೆ ರೈತರಿಗೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಯಾವುದೇ ಆಫೀಸಲ್ಲಿ ಪ್ರಾಬ್ಲಮ್ ಆಗಲಿ, ಯಾವುದೇ ಒಂದು ತೋಟದಲ್ಲಿ ಪ್ರಾಬ್ಲಮ್ ಆಗಲಿ, ಯಾವ ಊರಲ್ಲಿ ಪ್ರಾಬ್ಲಮ್ ಆದರೂ ಸರ್ ಸ್ಪಂದಿಸಿ ಹೋಗಿ ನಿಮ್ಮ ರೈತರ ಬಗ್ಗೆ ಏನು ನಿಮಗೆ ಏನು ಮೋಸ ಆಗಿದೆ, ನಿಮ್ಗೆ ಯಾವ್ದು ಲಾಸ್ ಆಗಿದೆ, ಯಾವ ಥರ ಅಂತ ಸರ್ಕಾರಕ್ಕೆ ಮುಟ್ಟಿಸೋ ಅಂಥ ಒಂದು ಗಲಾಟೆಯನ್ನು ಮಾಡಿ ತಗೊಂಬರೋಂಥ ಒಂದು ನಮ್ಮ ರೈತ ಸಂಘದವರು ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ರೈತರ ಬಗ್ಗೆ ಇವತ್ತು ಕೂಡ ಮಾರ್ಕೆಟಲ್ಲಿ ಕೂಡ ಬಂದು ಯಾವುದೇ ಒಂದು ಪ್ರಾಬ್ಲಮ್ ಆದರೆ ನೋಡ್ತಾರೆ, ಇಮಿಡಿಯೇಟ್ಲಿ ಆಫೀಸರ್ನ ಕರೆಸ್ತಾರೆ, ಈ ಥರ ಮಾಡ್ತೀರಾ ಇಲ್ಲಾಂದರೆ ನೆಕ್ಸ್ಟು ಇನ್ನೊಂದು ಇದಕ್ಕೆ ನಾವು ಸ್ಟೆಪ್ ಆಗಬೇಕಾಗುತ್ತೆ, DC ಕೊಡಬೇಕಾಗತ್ತೆ, AC ಕೊಡಬೇಕಾಗತ್ತೆ, ಸರ್ಕಾರಕ್ಕೆ ಕೊಡಬೇಕಾಗತ್ತಂದು ಅವ್ರಿಗೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ರೈತ ಸಂಘದವರು ಎಲ್ಲ ಕಡೆಯೂ ಹೋಗಿ, ಎಲ್ಲ ಆಫೀಸ್ಗಳಲ್ಲೂ ಸಹ ಎಲ್ಲ ಕಡೆಯೂ ಹೋಗಿ ರೈತರ ಬಗ್ಗೆ ಇವತ್ತು ನಾನು ಅಂತ ಇದ್ದೀನಿ, ಒಂದು ಬಾಂಬ್ ಇಕ್ಕಿದ್ದಾರೆ ಅಂದರೆ ನಾವು ಹೋಗಲ್ಲ, ಯಾರು ಹೋಗೋದು ಹೇಳು? ಸೈನಿಕರು. ಸೈನಿಕರು ಹೆಂಗೆ ಹೋಗ್ತಾರೆ? ಮನೆ ಎಲ್ಲನೂ ಬಿಟ್ಟು ನಮ್ಮ ದೇಶ ಚೆನ್ನಾಗಿರ್ಬೇಕು ಅಂತೇಳಿ ಅಲ್ಲಿ ಬಾಂಬ್ ಇದ್ರೆ ಸೈನಿಕ ಹೋಗ್ತಾರೆ, ನಾವು ಇನ್ನೂ ಒಂದೇ ಹೊರಟು ಹೋಗ್ತೀವಿ ಅಲ್ವಾ? ಅದಕ್ಕೋಸ್ಕರ ಕಾಪಾಡೋದು ನಮಗೆ ಸೈನಿಕರು. ಅದೇ ರೀತಿ ರೈತರಿಗೆ ಯಾವ್ದಾದ್ರು ಪ್ರಾಬ್ಲಮ್ ಆದರೆ ನಮ್ಮ ರೈತ ಸಂಘದವರಿದ್ದಾರೆ, ಊರು ಹೋಗಿ ಗಲಾಟೆ ಮಾಡ್ತಾರೆ. ನಿಮ್ಗೆ ಏನು ಪ್ರಾಬ್ಲಮ್ ಇದೆ, ಯಾವ ಸಬ್ಸಿಡಿ ಬಂದಿದೆ, ಯಾವುದು ಸರ್ಕಾರದಿಂದ ಏನು ನಿಮಗೆ ಸವಲತ್ತು ಬಂದಿದೆ, ಯಾಕೆ ತಲುಪ್ತಾ ಇಲ್ಲ ಅಂತ ಆಫೀಸರ್ ಕೇಳ್ತಾರೆ. ಇವತ್ತು ಬೆಂಬಲ ಬೆಲೆಯಲ್ಲಿ ಒಂದು ಯಾವ ಎರಡು ಸಲ ಇವತ್ತು ಇಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ನಮ್ಮ ರೈತರಿಗೆ, ಮುಳಬಾಗಿಲು ತಾಲೂಕು ರೈತ, ಕೋಲಾರ ಡಿಸ್ಟ್ರಿಕ್ಟ್ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ನಾವು ನೋಡ್ಕೊಂಡು ಇರೋಕ್ಕಾಗಲ್ಲ, ನಮ್ಮ ರೈತರಿಗೆ ಅನ್ಯಾಯ ಇದ್ದರೆ ನಾವು ಸುಮ್ಮನೆ ಬಿಡೋಕ್ಕಾಗಲ್ಲ ಅಂತೇಳಿ ಇವತ್ತು ಗಲಾಟೆ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇಂಥ ನೀವು ಮಾಡೋದ್ರಿಂದ ಎಲ್ಲರೂ ರೈತರಿಗೆ ಒಂದು ಹುಮ್ಮಸ್ಸು ಬರುತ್ತೆ, ನೆಕ್ಸ್ಟ್ ದಿನಗಳಲ್ಲಿ ಇನ್ನೂ ಮಾಡೋಕ್ಕೂ ಇದಾಗುತ್ತೆ. ನಿಮ್ಮ ರೈತರಲ್ಲಿ ಒಂದು ಮನವಿ ಮಾಡ್ತೀನಿ, ಯಾವುದನ್ನ ನಮ್ಗೆ ಪ್ರಾಬ್ಲಮ್ ಅದೇ ನಮ್ಮ ಊರುಗಳಾಗಲಿ, ನಮ್ಮ ಆಫೀಸ್ಗಳಲ್ಲಿ, ತಾಲೂಕು ಆಫೀಸ್ಗಳಲ್ಲಿ ಯಾವುದೇ ಪ್ರಾಬ್ಲಮ್ ಆದ್ರೂ ಇವ್ರು ನಮ್ಮ ಉಪಾಧ್ಯಕ್ಷರ ನಮ್ಮ ನಾರಾಯಣಗೌಡ ಮತ್ತು ಅವರ ಒಂದು ರೈತ ಸಂಘದವರವ್ರಿಗೆ ತಿಳಿಸಿ ಅವ್ರು ಹೋಗಿ ಇಮಿಡಿಯೇಟ್ಲಿ ಹೋಗಿ ಅವರನ್ನು ಮಾತಾಡಿ, ಯಾಕೆ ಆ ರೈತರಿಗೆ ಈ ಥರ ಪ್ರಾಬ್ಲಮ್ ಇದೆ, ನೀವು ಯಾಕೆ ಮಾಡ್ಕೊಳ್ಳಿಲ್ಲ ಅಂತ ಕೇಳ್ತಾರೆ. ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಕೂಡ ಸಹ ಮಾರ್ಕೆಟಲ್ಲಿ ಇವತ್ತು ನಮಗೆ ಒಂದು ಒಳ್ಳೆಯ ಒಂದು ರೈತರಿಂದ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ನಾನೊಂದು ಆಸೆ ಏನಂದರೆ, ಪ್ರತಿಯೊಂದು ರೈತರ ಜಮೀನಲ್ಲಿ ಒಂದು ತೆಂಗಿನ ಗಿಡ ಬೇಕು, ತಿಂಗಳು ತಿಂಗಳಿಗೆ 1000 ಗಿಡಗಳನ್ನು ಹಂಚ್ತಾ ಕೊಡ್ತಾನೆ ಇದ್ದೀನಿ. ಅದೇ ರೀತಿ ರೋಟರಿಯಲ್ಲೂ ಸಹ ಒಳ್ಳೆಯ ಕೆಲಸಗಳು ಮಾಡಿದ್ದೀನಿ. ಯಾವುದೇ ಒಂದು ಹೆಲ್ತ್ ಪ್ರಾಬ್ಲಮ್ ಇದ್ದರೆ ಹೋಗಿದ್ದೀನಿ, ಹೆಲ್ತ್ ಕ್ಯಾಂಪ್ಗಳಾಗಲಿ, ಸರ್ಕಾರಿ ಶಾಲೆಗಳಲ್ಲಾಗಲಿ ಹೋಗಿ ನಾವೇನೋ ಮಾಡಿದಷ್ಟು ಮಾಡಿದ್ದೀವಿ. ಮತ್ತು ಒಳ್ಳೆಯ ಒಂದು ಇದು ಯಾವುದೇ ಒಂದು ಇದಿದ್ರೂ ಸಹ ಒಳ್ಳೆಯ ಕೆಲಸಗಳು ಮಾಡಿದ್ದೀವಿ. ಅದಕ್ಕೋಸ್ಕರ ಇವತ್ತು 5 ಸ್ಟಾರ್ ಡೈಮಂಡ್ ಅಂತ ಕೊಂಡಿದ್ದಂತಲ್ಲ, ನಾನು ಮಾಡೋ ಸೇವೆಗಳಿಂದ ನನಗೆ ಡೈಮಂಡ್ ಅಂತಲ್ಲ ಮುಖ್ಯ, ನಾನು ಮಾಡೋ ಸೇವೆಗಳಿಂದ ನನಗೆ ಒಂದು ಇದು ಕೊಟ್ಟಿದ್ದಾರೆ. ಇದೇ ರೀತಿ ನನಗೆ ಇನ್ನೂ ಹುಮ್ಮಸ್ಸು ಬಂತು. ಈ ಥರ ನಾವು ಒಳ್ಳೆಯ ಕೆಲಸಗಳು ಮಾಡುವಾಗ ಇನ್ನೂ ಒಂದು ಮುಂದೆ ಮುಂದೆ ನುಗ್ಗಿ ಮಾಡೋಣ, ಮಾಡಿ ಇಂಥ ಒಂದು ಒಳ್ಳೆಯ ಒಂದು ಹೆಸರು ತಗೊಳ್ಳೋಣ. ನಮಗೊಂದು ಇದಿದೆ, ರೈತನಾಗ ಹುಟ್ಟಿ ರೈತನಾಗ ಬೆಳೆದು ರೈತನಾಗ ಬಂದಿರೋದು, ಆ ರೈತರ ಕಷ್ಟ ನನಗೆ ಗೊತ್ತಿರೋದಕ್ಕೆ ಇವತ್ತು ನಾನು ಇದು ಮಾಡೋದು. ಇವತ್ತು ಕೂಡ ಅಷ್ಟೇ, ಆ 750 ಹೋಗ್ಬೇಕಂದ್ರೆ ಹೋಗ್ಬೇಕು ನಮ್ಮ ಮಾರ್ಕೆಟಲ್ಲಿ. ನಾವು ಹೋಗಿ ಇವತ್ತು ಎಷ್ಟು ಲಾಸ್ ಆಗಿದೆ ಅಂತ ಗೊತ್ತು. ಇವತ್ತು ಅವ್ರು 600 ಅಂದ್ರೆ ಬೀಳಿಲ್ಲ, ನಾನು 750 ಹೋಗ್ಬೇಕು ಅಂತ ಹೇಳಿ ಮಾರಿದ್ದೀನಿ. ಅದೇ ದಿನಕ್ಕೆ ಒಂದು 50, 30, 40, ಒಂದು ವಾರದಲ್ಲಿ 1000 ರೂಪಾಯಿ ಮಾರುವಂಥ ಒಂದು ಈ ನಿರೀಕ್ಷೆ ಇದೆ. ದೇವರ ಸತ್ಯದಲ್ಲಿ ಹೇಳ್ತಾ ಇದ್ದೀನಿ. ಆ ಕಾಣಿಪಾಕ ದೇವಸ್ಥಾನ ಕೂಡ ನಾನು ಮೊನ್ನೆ ಪೂಜೆ ಮಾಡಿಸಿದಾಗ ರೈತರ ಹೆಸರಲ್ಲಿ, ಸ್ವಾಮಿ, ಒಂದು 15 ದಿವಸದಲ್ಲಿ ಒಂದು 1000 ರೂಪಾಯಿ ರೇಟ್ ಹೋಗ್ಬೇಕು ಅಂದ್ಕೊಂಡೆ. ಇವತ್ತು ದಿನ ದಿನ ಅದು 50-100 ರೂಪಾಯಿ ಬೆಳೀತಾ ಇದೆ, ಒಳ್ಳೇದಾಗ್ತಾ ಇದೆ. ಇವತ್ತೇನು ನಿಮ್ಗೆ ಎಷ್ಟು ರೇಟ್ ಹೋದ್ರೂ ರೈತರಿಗೆ ಲಾಭ ಬರಲ್ಲ. ನೆಕ್ಸ್ಟು ತೋಟ ಮಾಡಬೇಕು ಅಂದರೆ ಒಂದು ಬಂಡವಾಳ ಇರುತ್ತೆ ಅಂತೇಳಿ ಇವತ್ತು ರೈತರಿಗೆ ಇದೆ. ಇದಕ್ಕೆ ಎಲ್ಲ ನಮ್ಮ ರೈತ ಸಂಘದ ರೈತ ಬಾಂಧವರು ಮತ್ತು ನಮ್ಮ ಮಾರ್ಕೆಟಿನ ಮಂಡಿ ಮಾಲೀಕರು ಮತ್ತು ಎಲ್ಲ ಕಾರ್ಮಿಕರು ಬಂದು ಇವತ್ತೊಂದು ಸನ್ಮಾನ ಮಾಡಿದ್ದಕ್ಕೆ ನಿಜವಾಗ್ಲೂ ಅವ್ರಿಗೆಲ್ಲರೂ ನಮಸ್ಕರಿಸ್ತಾ, ಈ ಒಂದು ಇದು ಮಾಡೋದಕ್ಕೆ ನೀವು ಸವಲತ್ತು ಮಾಡಿಕೊಟ್ಟಿದ್ದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೈತರ ಬಗ್ಗೆ ನಾನು ಒಂದು ಕಾಳಜಿ ವಹಿಸಿ ರೈತರ ಬಗ್ಗೆ ನಾನು ಹೆಚ್ಚಿನ ರೀತಿಯಲ್ಲಿ ಮಾತಾಡಿ, ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೆ ನಿಮ್ಮಂಥವ್ರು ಅಂತ ಹೇಳ್ತೀನಿ, ಇಲ್ಲ ಸರ್ಕಾರಕ್ಕೆ ಮನವಿ ಮಾಡಿಸಿ ಒಂದು ರೈತರಿಗೆ ಒಳ್ಳೆಯ ಒಂದು ಬೆಂಬಲ ಬೆಲೆಯನ್ನು ಮನೆ ಮನೆ ಕೂಡ ಬೆಂಬಲ ಬರಬೇಕು ಅಂತ ಇದು ಮಾಡಿದಾಗ ಮಾವಿನಿಗೆ ಕೂಡ ನಮ್ಮ ನಾರಾಯಣಗೌಡ ಎಲ್ಲರೂ ಟೊಮಾಟೊ ಮತ್ತು ಇದು ಎಲ್ಲ ತರಕಾರಿಗೆ ರೇಟ್ ಕಡಿಮೆ ಇದೆ, ಎಲ್ಲ ತರಕಾರಿಗಳಿಗೂ ಬೆಂಬಲ ಕೊಡಬೇಕಂತ ತಾಲೂಕು ಮತ್ತು ಡಿಸ್ಟಿಕ್ ಲೆವೆಲಲ್ಲಿ ಅವರು ಮಾಡಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ಅದೇ ರೈತರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾವುದೇ ಒಂದು ಪ್ರಾಬ್ಲಮ್ ಬಂದಾಗ ನಾವು ಇರ್ತೀವಿ ಅಂತ ಹೇಳಿದ್ದಾರೆ ಅವರು. ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಸರ್, ನಿಮ್ಮ ಜೊತೆಯಲ್ಲಿದ್ದಾಗ ನಮ್ಮ ರೈತರಿಗೆ ಯಾವುದೇ ತೊಂದರೆ ಬರ್ದಿರ ನೀವು ನೋಡ್ಕೋಬೇಕಂತೇಳಿ ನಾನು ಇವತ್ತು ನೀವು ಬಂದು ಇಷ್ಟು ಮಾತನ್ನು ಮಾಡೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ರೈತಿ.